ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘನಿಯ ದಿನಾಂಕ ಜುಲೈ ಐದು ಎರಡು ಸಾವಿರದ ಇಪ್ಪತ್ತೈದರ ಮೇರೆಗೆ ಮುಂದಿನ ಐದು ವರ್ಷಗಳ ಅವಧಿಗಾಗಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಹುದ್ದೆಯ ಚುನಾವಣೆಯು ದಿನಾಂಕ ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ಅವಧಿಯಿಂದ ಮಧ್ಯಾಹ್ನ ಒಂದು ಗಂಟೆಯ ಅವಧಿಯಲ್ಲಿ ಚುನಾವಣಾಧಿಕಾರಿಗಳಾದ ಮುರಳೀಧರ ದೇಶಪಾಂಡೆರ ಸಮ್ಮುಖದಲ್ಲಿ ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳಾದ ಬಾಡಗಿರುಪಸ್ಥಿತಿಯಲ್ಲಿ ಸಂಘದ ಕಾರ್ಯಾಲಯದಲ್ಲಿ ಜರುಗಿತು. ಚುನಾವಣಾಧಿಕಾರಿ ಮುರಳೀಧರರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧಾಯ್ಕೆಯ ಚುನಾವಣಾ ಪ್ರಕ್ರಿಯೆಯಲ್ಲಿ ಸಂಘದ ಅವಿರೋಧಾಯ್ಕೆಯ ಅಭ್ಯರ್ಥಿಗಳಲ್ಲಿ ಜೈನಸಾಬ ಕಾಶೀಮಸಾಬ ಹಗೇದಾಳರು ಅಧ್ಯಕ್ಷರಾಗಿ ಹಾಗೂ ಪಿಕೆಪಿಎಸ್ನ ನೂತನ ಅವಿರೋಧಾಯ್ಕೆ ಅಭ್ಯರ್ಥಿಗಳಲ್ಲಿ ದೊಡ್ಡಪ್ಪ ಶರಣಪ್ಪ ದಂಡಿನರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಫಲಿತಾಂಶ ಪ್ರಕಟಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಚುನಾವಣಾಧಿಕಾರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ನಾಯಕರು ಮತ್ತು ಅಪಾರ ಕಾರ್ಯಕರ್ತರ ಬೆಂಬಲಿಗರೊಂದಿಗೆ ಪಟಾಕಿ ಸಿಡಿತದಬ್ಬರದಲ್ಲಿ ಸಿಹಿ ಹಂಚಿಕೆಯೊಂದಿಗೆ ಸನ್ಮಾನ ಸ್ವೀಕರಿಸಿ ಅಧ್ಯಕ್ಷರಾದ ಜೈನಸಾಬ ಹಗೇದಾಳ ಮತ್ತು ದೊಡ್ಡಪ್ಪ ದಂಡಿನರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಅವಿರೋಧಾಯ್ಕೆಗೆ ಸಹಕರಿಸಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಮತ್ತು ಸಂಘದ ಸದಸ್ಯರಿಗೆ ಹಾಗೂ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸಂಘದ ಕಾರ್ಯವೈಖರಿ ಬಗ್ಗೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಏತನ್ಮಧ್ಯೆ ಈ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ವಿಶೇಷತೆಯೆಂದರೆ ನೂತನ ಅಧ್ಯಕ್ಷ ಜೈನಸಾಬರು ಹಾಗೂ ಮಾಜಿ ಅಧ್ಯಕ್ಷರುಗಳಾದ ಬಸವಂತಪ್ಪ ಸಿಯಂಟರದಾನಿ, ಮಹಾಲಿಂಗಯ್ಯ ವಿಹಿರೇಮಠ, ನಿರ್ದೇಶಕರಾದ ಶ್ರೀಮತಿ ಗಿರಿಜಾ ಗಂಜಿಹಾಳ, ಶ್ರೀಮತಿ ಮಹಾಂತಮ್ಮೆಂ ಹೊಸೂರ, ಬಸವರಾಜ ಬಂಗಾರಿಯರು ಸತತ ಮೂರನೇ ಅವಧಿಗೆ ಆಯ್ಕೆಯಾಗಿ ದಾಖಲೆ ನಿರ್ಮಿಸಿದರು. ನಂತರ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರು ಮತ್ತು ತಮ್ಮ ಬೆಂಬಲಿಗರೊಂದಿಗೆ ಶಾಸಕ ಕಾಶಪ್ಪನವರ ಗೃಹ ಕಾರ್ಯಾಲಯದಲ್ಲಿ ಶಾಸಕರಿಗೆ ಸಮ್ಮಾನ ಹಾಗೂ ಶಾಸಕರಿಂದ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಶುಭ ಕೋರಿದರು. ಈ ಒಂದು ಕಾರ್ಯಕ್ರಮದಲ್ಲಿ ನೂತನ ಅವಿರೋಧಾಯ್ಕೆಯ ಸಂಘದ ನಿರ್ದೇಶಕರಾದ ಹನುಮಂತವಾಯ್ ಹಾದಿಮನಿ, ಶ್ರೀಮತಿ ಶಾಂತಾ ಸಂಗಪ್ಪಗೌಡಗೇರಿ ಹಾಗೂ ಪಿಕೆಪಿಎಸ್ನಿಂದ ನೂತನ ಅವಿರೋಧಾಯ್ಕೆಯಾದ ಗುರುಸಂಗಪ್ಪ ಗಾಣಗೇರ, ಮಹಾಂತೇಶ ಪಿ ನಾಡಗೌಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಿವಾನಂದ ಕಂಠಿ, ಸಂಗಣ್ಣ ಗಂಜಿಹಾಳ, ಮುತ್ತಣ್ಣ ಕಲ್ಗೂಡಿ, ಮಲ್ಲಿಕಾರ್ಜುನ್ ಹೂಗಾರ, ಮೌನೇಶ ಬಡಿಗೇರ, ಸುರೇಶ ಹಳಪೇಟಿ, ನಾರಾಯಣ ಕುರಕುಂಟ, ಗಂಗಣ್ಣಿಲಕಲ್ಲ, ಸಂಗಮೇಶ ಚೂರಿ ಸೇರಿ ಇತರೆ ನಾಯಕರು, ಕಾರ್ಯಕರ್ತರು ಹಾಗೂ ಸಂಘದ ವ್ಯವಸ್ಥಾಪಕರಾದ ಮುತ್ತಣ್ಣ ಕುದರಿಮನಿ ಮತ್ತು ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayak Kannada news bureau report, Hungund, Ilkal.
ಮಾರಾಟ ಸಹಕಾರ ಸಂಘ ನಿಯಮಿತ ಹುನಗುಂದ ಇದರ ಮುಂದಿನ ಐದು ವರ್ಷ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ವೇಳಾಪಟ್ಟಿಯಂತೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ನಾಮಪತ್ರ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ವಿ. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಜೈನು ಸಾಬ್ ಕಾಶಿಂ ಸಾಬ್ ಹಗೇದಾಳ್ ಇವರು ನಾಮಪತ್ರ ಸಲ್ಲಿಸಿದರು. ಇವರಿಗೆ ಸೂಚಕರಾಗಿ ಬಸವರಾಜ್ ಗುಂಡಪ್ಪ ಬಂಗಾರಿ ಅವರು ಸೂಚಕರಾಗಿದ್ದರು. ಅನುಮೋದಕರಾಗಿ ವಸಂತಪ್ಪ ಚ ಅಂಟ್ರದಾನಿ ಅವರು ಅನುಮೋದಕರಾಗಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ದೊಡ್ಡಪ್ಪ ಶರಣಪ್ಪ ದೊಡ್ಡಪ್ಪ ಶರಣಪ್ಪ ದಂಡಿನ್ ಇವರಿಗೆ ಸೂಚಕರಾಗಿ ಗುರುಸಂಗಪ್ಪ ರುದ್ರಪ್ಪ ಗಾಣಿಗೇರ್, ಅನುಮೋದಕರಾಗಿ ಮಹಾಂತೇಶ್ ಪರತ್ಗೌಡ ನಾಡಗೌಡ ಇವರು ಅನುಮೋದಕರಾಗಿದ್ದರು. ಸ್ಥಾನಕ್ಕೆ ಆಯ್ಕೆ ಮಾಡಬೇಕಾದ ಸ್ಥಾನಗಳ ಸಮನಾಗಿ, ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಜೈನು ಸಾಬ್ ಕಾಶಿಂ ಸಾಬ್ ಹಗೇದಾಳ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ದೊಡ್ಡಪ್ಪ ಶರಣಪ್ಪ ದಂಡಿನ್ ಇವರುಗಳ ಮಾತ್ರ ಅಂತಿಮವಾಗಿ ಕಣದಲ್ಲಿ ಉಳಿದಿರುವುದರಿಂದ ಸದರಿಯವರನ್ನು ಕರ್ನಾಟಕ ಸಹಕಾರ ಸಂಘಗಳ ನಿಯಮ ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಎ ಜಿ ಹನ್ನೆರಡರ ಅನ್ವಯ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾದನ್ನು ಈ ಮೂಲಕ ಘೋಷಿಸಲಾಗಿದೆ.
ಸರ್, ಎಷ್ಟು ಮಂದಿ ನಾಮಪತ್ರ ಸಲ್ಲಿಸಿದ್ದಾರೆ?
ಒಬ್ರೊಬ್ರ, ಅಧ್ಯಕ್ಷ ಒಬ್ರು, ಉಪಾಧ್ಯಕ್ಷ ಒಬ್ರು.
ಒಬ್ಬೊಬ್ರು.
ಏ ಇವನ ಕುದುರೆ ಮನೆ ಬೇ ಇದನ್ ತಗೋರಿ.
ಏ ರಾಜೇ, ಅವನ್ ತೊಗೊಂಡ್ಬಿಡು.
ವಿಜಯ ಕಾಶಪ್ಪನವರು ಹಾಗೂ ನಮ್ಮ ಹುನಗುಂದ ಹಿರಿ- ನಮ್ಮ ನಾಯಕ ಕಾಂಗ್ರೆಸ್ ನಾಯಕರಿಗೆ, ಎಲ್ಲ ನಮ್ಮ ಮಿತ್ರರಿಗೆ ಮತ್ತು ನಮ್ಮ ನಿರ್ದೇಶಕ ಮಂಡಳಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಶಾಸಕನ ಮ- ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಸೊಸೈಟಿಯನ್ನು ಎಲ್ಲ ನಿರ್ದೇಶಕ ಮಂಡಳಿಯ ವ- ಇದ್ರ ಪ್ರಕಾರ ಹೆಚ್ಚಿನ ಸ್ಥಾ ಉನ್ನತ ಮಟ್ಟಕ್ಕೆ ಒಯ್ಯಕ್ಕೆ ಎಲ್ಲ ಸಲ್ಲಿಸ್ತೀವಿ.
ಮತ್ತು ಉಪಾಧ್ಯಕ್ಷಸ್ಥಾನ ವಹಿಸ್ಕೊಂಡ್ರಿ ನೀವು ಇಬ್ರು. ಮುಂದಿನ ನಿಮ್ಮ ಕಾರ್ಯವೈಖರಿ ಯಾವ ರೀತಿ ಆಗಿರ್ತದೆ, ಅದ್ರ ಬಗ್ಗೆ ಸ್ವಲ್ಪ ಒಂದ್ ಎರಡು ಮಾಹಿತಿ ಕೊಡ್ರಿ.
ಸಂಘದ ಏಳಿಗೆಯಾಗಿ ಸಮಸ್ಯೆ ಎಲ್ಲ ಸಮಸ್ಯೆ ಮತ್ತು ರೈತರಿಗೆ ಗೊಬ್ಬರ ಗಿಬ್ಬರ ಈ ಗೊಬ್ಬರ ಮತ್ತು ಬೀಜ ಏನು ಬೇಕಾದ್ರೂ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಸಂಘವನ್ನು ಬೆಳೆಸೋಕೆ ಪ್ರಯತ್ನ ಪಡ್ತೀವಿ ಎಲ್ಲರೂ ಕೂಡಿ.
ಈಗ ಗೊಬ್ಬರದ ಸಮಸ್ಯೆ ಐತೆ ಅಂತ ಹೇಳಿ ರೈತರಿಂದ ಕೇಳಿ ಬರಾಕತೈತ್ರಿ.
ಗೊಬ್ಬರ ಬರಾಕೈತ್ರಿ ಈಗ. ಈಗ ಎರಡು ಮೂರು ಸಲ ಯೂರಿಯಾ ಗೊಬ್ಬರ ಬರುತ್ತೆ ಮತ್ತೆ ಈಗ.
ಹ್ಞೂ ರೀ.
ಈ ಹಿಂದೆ ಮೊನ್ನೆ ಯೂರಿಯಾ ಗೊಬ್ಬರ ಎಲ್ಲ ತ- ತರಿಸ್ಕೊಟ್ಟಿವಿ. ಇನ್ನು ನಾಲ್ಕು ದಿವಸ ಯೂರಿಯಾ ಗೊಬ್ಬರ ಬರುತ್ತೆ.
ಈಗ ಬೆಳೆ ಹಾನಿ ಆಗಿದ್ದ ಬಗ್ಗೆ ಏನು ಮಾಹಿತಿ ಗೀತಿ ನೀವು ಯಾರಿಗಾರು ಕೊಟ್ರೇನು?
ಕೃಷಿ ಇಲಾಖೆ ಎ ಡಿ ಎಲ್ ಆರ್ ಅವ್ರ ಸಂಪ ಅವ್ರ ಸಂಪರ್ಕ ಮಾಡ್ಬೇಕು.
ಹ್ಞೂ ರೀ. ಹ್ಞೂ ರೀ.
ಶಾಸಕರ ನೇತೃತ್ವದಲ್ಲಿ ಅವ್ರಿಗೆ ಒಂದ್ಸಲ ನಾವೆಲ್ಲ ಕೂಡ ಮನವಿ ಕೊಡ್ತೀವಿ.
ಈಗ ಸ್- ನಿಮ್ಮ ಸಂಘ ಸಂಸ್ಥೆ ಇವು ಕೃಷಿಗೆ ಸಂಬಂಧಪಟ್ಟಂಗ ಅಂದ್ಮೇಲೆ ಎಲ್ಲರೂ ಮತ್ತು ರೈತರ ಬಗ್ಗೆ ಸ್ವಲ್ಪ ನೀವು ಕಾಳಜಿ ಮಾ- ಮಾಡಬೇಕಾಗ್ತೈತಲ್ಲ, ಕೆಲವೊಂದು ಮಾಹಿತಿ ವಿನಿಮಯ ಮಾಡ್ಕೋಬೇಕಾಗ್ತೈತಲ್ಲ.
ಕೊಡ್ತೀವಿ, ಮಾಹಿತಿ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ,
ಹಾ
ನಾಯಕರ ಇದ್ರದ ಒಕ್ಕಲ್ತನ
ಮಾಹಿತಿ ಕೊಡ್ತೀವಿ.
ಹಾ
ರೈತರದು ರೈತರ ಒಕ್ಕಲ್ತನ ಇಲ್ಲ, ರೈತರಿಗಾಗಿ ಏಳಿಗೆಗಾಗಿ ಸದಾ ಸಿದ್ಧರಿರ್ತಾರೆ.
ಹ್ಮ್
ಹೌದು, ಅದರ ಅದನ್ನ ಕೇಳಾಕತ್ತೀವಿ.
ಎಲ್ಲ ನಾವು ಮಾಹಿತಿ ಕೊಡ್ತೀವಿ. ಏನ್ ಬೇಕು ಗೊಬ್ಬರ ನಮ್ಮ ಹತ್ರ ಸಿಗೋಲ್ಲ, ಅಲ್ಲ, ಅದು ಹೆಚ್ಚಿನ ಹೆಚ್ಚಿನ ಮಟ್ಟ ಗೊಬ್ಬರ
ಇಲ್ಲ, ಈಗ ಇತ್ತಿತ್ಲಾಗ ಗೊಬ್ಬರನ ಕ ಯಾವ ಸಿಗೋಲ್ರಿ ಅಂತಂತ ಕೇಳಿ ಬಂತ್ರಿ ಮೊನ್ನೆ.
ಎಲ್ಲ ತರ್ಸಾಕತ್ತೀವಲ್ರಿ. ಮನೆ ತರಿಸ್ಕೊಡ್ತೀವಿ, ಮತ್ತೆ ತರಿಸ್ತೀವಿ ಇನ್ನೂ ಈಗ ತರಿಸ್ತೀವಿ, ತರಿಸ್ತೀವಿ.
ತರಿಸ್ತೀರಿ? ಧನ್ಯವಾದಗಳು. ಎಸ್.